Side side side.
ಏನಾದ್ರೂ ಇರ್ಲಿ,
ನಾವೇ ಬೇರೆ ಕೊಡ್ಬೇಕು ಅದಕ್ಕೆ.
ಅಂದ್ರೆ ಬುಡ್ಕೊಂಡು.
ಆದಿನಾರಾಯಣ ಅವರು ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ, ಹೆಣ್ಮಕ್ಳು ಏನಿದ್ರೆ ದಯವಿಟ್ಟು ನೀವೆಲ್ಲರೂ ಕೂಡ ಆಸೀನರಾಗ್ಬೇಕು. ಯಾರು ಊಟ ಮಾಡ್ತಾ ಇದ್ರಿ ದಯವಿಟ್ಟು ಬಂದ್ರೆ, ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ನೀವು ಅಲ್ಲೇ ಅಲ್ಲೇ ಇದ್ರೆ ಅಲ್ಲೇ ಇರ್ಬೇಕಾಗುತ್ತೆ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಜಾಗದಲ್ಲಿ ಆಸೀನರಾಗಬೇಕು. ಈಗ ಒಂದು ದೀಪ ಹಚ್ಚೋಣ, ದೀಪ ದೀಪ ಹಚ್ಚೋಣ. ಈಗ ಕಾರ್ಯಕ್ರಮವನ್ನ ದೀಪ ಹಚ್ಚುವ ಮೂಲಕ ಈ ಕಾರ್ಯಕ್ರಮನ ಉದ್ಘಾಟಿಸಬೇಕಾಗಿ ನಮ್ಮ ನೆಚ್ಚಿನ ನಾಯಕರು, ಕೋಲಾರ ಶಾಸಕರಾದಂತ ಅಲ್ಲೇ ಇದೆ ರಂಗಣ್ಣ ರಂಗಣ್ಣ ಹತ್ರ ಶಾಸಕರು ಮಂಜಣ್ಣವರು ಹಾಗೂ ನಮ್ಮ ನೆಚ್ಚಿನ ಇನ್ನೋರ್ವ ನಾಯಕರಾದಂತಹ ಅನಿಲ್ ಅಣ್ಣವರು, ಆದಿನಾರಾಯಣ ಅವರು ಹಾಗೂ ಎಲ್ಲ ನಮ್ಮ ಮುಳಬಾಗಿಲಿನ ಮತ್ತು ಕೋಲಾರದಿಂದ ಆಗಮಿಸಿದಂತಹ ರಮೇಶ್ ಅವರು ಮತ್ತೆ ನಮ್ಮ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಾದ ಶಿವಕುಮಾರ್ ಅವರು ಕೂಡ ಈ ದೀಪವನ್ನು ಬೆಳಗಿಸ್ತಾ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಕಾರ್ಯಕ್ರಮದ ಎರಡನೇ ಭಾಗವಾಗಿ ಏನ್ ನಾವು ಸೇರಿದ್ವಿ, ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದೀವಿ. ಎಲ್ಲರೂ ಕೂಡ ಯಾರು ಗಲಿಬಿಲಿ ಆಗದೆ ಗಲಾಟೆ ಮಾಡದೆ ದಯವಿಟ್ಟು ಸಾವಧಾನವಾಗಿ ಕೂತು ಈ ಕಾರ್ಯಕ್ರಮ ಯಶಸ್ವಿ ಆಗೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಬೇಕು.
ಆಯೋಜಿಸಿದ್ದಾರೆ ನಮ್ಮ ತಾಯಲೂರು ಪಂಚಾಯಿತಿಯಲ್ಲಿ. ಈ ಒಂದು ಪ್ರಯುಕ್ತ ನಮ್ಮ ಆದಿನಾರಾಯಣ ಅವರು ಗಟ್ಟಗುಡಿಯಲ್ಲಿ ಮೊದಲನೇದಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. ಈಗ ತಾಯಲೂರಿನಲ್ಲಿ ಎರಡನೇ ಕಾರ್ಯಕ್ರಮ ಇವತ್ತು ಆಯೋಜಿಸಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಮುಳಬಾಗಲ್ ತಾಲೂಕಿನಲ್ಲಿ ನಮ್ಮ ಮಂಜಣ್ಣ ಅವರು ಶುರು ಮಾಡಿಕೊಟ್ಟಿದ್ರು ಹೆಣ್ಣು ಮಕ್ಕಳಿಗೆ ಸೀರೆ ಕೊಡೋದ್ರಲ್ಲಿ. ಅದನ್ನ ಹಂಗೆ ಪೂರ್ಣ ಪೂರ್ಣಿಮಾಗಿ ನಡೆಸ್ಕೊಂಡು ಹೋಗ್ತಾ ಇರೋ ನಮ್ಮ ಆದಿನಾರಾಯಣ ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಇನ್ನು ಎರಡು ದಿವಸದಲ್ಲಿ ಗೌರಿ ಗಣೇಶ ಹಬ್ಬ ಇದೆ. ಪ್ರತಿಯೊಂದು ಹೆಣ್ಮಗುನು ತಾಯಿ ಮನೆಯಿಂದ ಕುಂಕುಮ ಕೊಡ್ತಾರ, ಯಾರಾದ್ರೂ ತಗೊಂಡ್ ಬರ್ತಾರ, ನಮ್ಮ ಅಣ್ಣ ತಮ್ಮಂದಿರು ಬರ್ತಾರಂತ ಕಾಯ್ತಾ ಇರ್ತಾರೆ. ಆ ಒಂದು ಆಸೆನ ಇವತ್ತು ನಮ್ಮ ತಾಲೂಕಿನ ನಾಯಕರಾದಂತ ಆದಿನಾರಾಯಣ ಅವರು ನೆರವೇರಿಸ್ಕೊಟ್ಟಿದ್ದಾರೆ. ಅವರಿಗೆ ಎಲ್ಲಾ ಹೆಣ್ಮಕ್ಳ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ ಮತ್ತೆ ನಮ್ಮ
ಆಶೀರ್ವಾದ ಮಾಡಬೇಕು ಅಂತ ಬಯಸ್ತೀನಿ.
ಫೈರ್ ಬ್ರ್ಯಾಂಡ್ ಮಂಜಣ್ಣ ಅವ್ರಿಗೆ ಧನ್ಯವಾದಗಳು.
ದಯವಿಟ್ಟು ದಯವಿಟ್ಟು ಕೈ ಎತ್ತುವ ಮುಖಾಂತರ ಎಲ್ಲ ಎತ್ತಬೇಕು. ವಿಡಿಯೋ ಮಾಡ್ತಾ ಇದೆ, ದಯವಿಟ್ಟು ಕೈ ಎತ್ತಬೇಕು. ಅವ್ರಿಗೆ ಆಶೀರ್ವಾದ ತುಂಬಾ ಕೊಡ್ಬೇಕು.
ಈ ಮುಂದೆ.
ನಿಮ್ ಜೊತೆನಲ್ಲಿ ನಾವು ನಿಮ್ ಕೈ ಹಿಡ್ಕೊಂಡಿರ್ತೀವಿ, ನೀವೇನ್ ಟೆನ್ಷನ್ ತಗೋಬೇಕಾಗಿಲ್ಲ, ಆರಾಮಾಗಿರ್ಬೋದು ನೀವು. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನನ್ ಅವರು ಇದ್ದಾರೆ. ಅದೇ ನಮ್ಮ ನೀಲ್ಕಂಠನ್ ಅವರು ಇವತ್ತು ನಮ್ಮ ಜೊತೆಲಿ ಇಲ್ಲ, ಆದ್ರೂ ನಾವು ಅವ್ರನ್ನ ನೆನ್ಸ್ಕೋಬೇಕಾಗ್ತದೆ. ಯಾಕಂದ್ರೆ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ ಅವರು, ಇನ್ನ ಯಾರು ಬೇರೆಯವ್ರನ್ನ ಮಾಡದೇ ಇರೋದ್ರಿಂದ ಈಗಲೂ ಅಧ್ಯಕ್ಷ ಅವರೇ. ನೀಲ್ಕಂಠನ್ ಅವ್ರನ್ನ ನಾವು ನೆನ್ಸ್ಕೋಬೇಕಾಗ್ತದೆ ಇವತ್ತು ಅವರನ್ನ. ಅವ್ರಿಗೂ ನಾನು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ. ಅದೇ ನಮ್ಮ ರಾಮಲಿಂಗಾರೆಡ್ಡಣ್ಣವರು, ಹಿರಿಯರು ರಾಮಲಿಂಗಾರೆಡ್ಡಣ್ಣವರು ಇದ್ದಾರೆ. ಆಮೇಲೆ ನಮ್ಮ ಶಿವಣ್ಣನವರು, ಆಲಂಗೂರು ಶಿವಣ್ಣನವರು ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಎಂ ಎಲ್ ಸಿ ಆದಂತ ಅನಿಲ್ ಅಣ್ಣವರು ಇದ್ದಾರೆ. ಕಾರ್ಗಿಲ್ ಇಪ್ಪತ್ಮೂರು ಚುನಾವಣೆಯಲ್ಲಿ ಸೋತ್ರು. ಸೋತ್ರೆ ಕೆಲವರು ಏನಂತಾರೆ ಅಂದ್ರೆ, ಸೋತಿದ ತಕ್ಷಣ ಊರ್ ಬಿಟ್ಟು ಹೋಗ್ಬಿಟ್ರಪ್ಪ, ಲೀಡರ್ಸ್ ಬಿಟ್ಬಿಟ್ರು, ಜನಗಳು ಬಿಟ್ಬಿಟ್ರು ಅಂತ ಜನಗಳ ಆರೋಪಗಳು ಮಾಡ್ತಾರೆ. ಆ ಆರೋಪಗಳೆಲ್ಲ ಯಾವುದು ಬರಬಾರ್ದು. ನಾನು ನಿರಂತರವಾಗಿ ಜನಗಳ ಸೇವೆಯಲ್ಲೇ ಇರ್ತೀನಿ, ನಿರಂತರವಾಗಿ ಅವ್ರ ಜೊತೆಯಲ್ಲೇ ಇರ್ತೀನಿ, ನಿರಂತರವಾಗಿ ನಾನು ಜನಗಳ ಸೇವೆಯೇ ನನ್ನ ಉದ್ದೇಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡು, ಲೀಡರ್ನು ಜೊತೆಯಲ್ಲಿ ಇಟ್ಕೊಂಡು, ನಮ್ಮ ಅಕ್ಕ ತಂಗಿಯರನ್ನು ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತು ಅವರು ಆದಿನಾರಾಯಣ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ. ಯಾವುದೇ ಚುನಾವಣೆ ಬಂದರೂ ಆ ಚುನಾವಣೆಗೆ ಅವ್ರ ಸಹಕಾರ ಬೆಂಬಲ ಎಲ್ಲವನ್ನು ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ ಅವರು. ಯಾರಿಗೆ ಆಗಲಿ ದುಡ್ಡು ಸುಮ್ಮನೆ ಬರೋದಿಲ್ಲ, ನನಗೂ ಬರೋದಿಲ್ಲ, ಅವ್ರಿಗೂ ಬರೋದಿಲ್ಲ, ಯಾರಿಗೂ ದುಡ್ಡು ಸುಮ್ಮನೆ ಬರೋದಿಲ್ಲ. ಪತ್ರಕರ್ತರಿಗೂ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೂ ದುಡ್ಡು ಬರೋದಿಲ್ಲ. ನೀವು ಏನೋ ಯೂಟ್ಯೂಬ್ ಪತ್ರಕರ್ತರು ಪತ್ರಕರ್ತರ ಕೆಲಸ ಮಾಡಿದ್ರೆ ನಿಮ್ಗೆ ಸಂಬಳ ಬರುತ್ತೆ, ಕರೆಕ್ಟ್ ಇಲ್ವಾ ಸರ್? ಪ್ರಕಾಶ್ ಸರ್ ಕೊಡಲ್ವಾ? ಕೊಡ್ತಾರೆ, ಯಾಕೆ ಕೊಡಲ್ಲ? ಈ ಯೂಟ್ಯೂಬ್ ಅವ್ರು ಇವ್ರು ಒಳಗಡೆ ಹಾಕೊಂಡ್ರೆ ಯೂಟ್ಯೂಬ್ ಹಾಕೊಂಡು ಅದ್ರಲ್ಲಿ ದುಡ್ಡು ಸುಮ್ಮನೆ ಬಂದ್ರೆ ಬರುತ್ತಪ್ಪ ದುಡ್ಡು? ಬರೋದಿಲ್ಲ, ಕಷ್ಟಪಡ್ಬೇಕು. ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣ ಅವರು ಅಷ್ಟೇ, ಅವರು ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ, ಜನಗಳ ಕಡೆಯಿಂದ ಏನು ತಗೊಳ್ಳದೆ, ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡ್ಕೊಳ್ಳದೆ ಅವರ ಸ್ವಂತ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾನು ಈ ತಾಯಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ, ನೀವು ಅವ್ರಿಗೆ ಆಶೀರ್ವಾದ ಇರ್ಬೇಕು, ಯಾವತ್ತು ನಿಮ್ಮ ಕೈ ಆಶೀರ್ವಾದ ಅವ್ರ ಇರ್ಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ. ಖಂಡಿತವಾಗ್ಲೂ ಯಾವತ್ತು ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ನಿಮ್ ಜೊತೆಯಲ್ಲಿ ಇರ್ತೀವಿ. ಇವತ್ತಿನಿಂದ ಇಲ್ಲ, ಎರಡು ಸಾವಿರದ ನಾಲ್ಕರಿಂದ ಇವತ್ತರೆಗೂ ನಿರಂತರವಾಗಿ ನಾವು ಈ ತಾಲೂಕಿನ ಸೇವೆ ಮಾಡ್ತಾ ಇದ್ದೀವಿ. ನಾನು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೆ. ನಾನು ಕೋಲಾರಲ್ಲಿ ಎಂ ಎಲ್ ಎ, ಇವಾಗ ಕಂಟಿನ್ಯೂ ಆಗಿ ನಮ್ಮ ಆದಿನಾರಾಯಣ ಅವರು ಬಂದಿದ್ದಾರೆ. ಅದ್ರ ಜೊತೆಗೆ ಇವಾಗ ಆ ಕಂಟಿನ್ಯೂಟಿನಲ್ಲಿ ಅದ್ರ ಜೊತೆಗೆ ನಮ್ಮ ಅಂಜು ಬಾಸ್ ಒಬ್ಬರು ಸೇರ್ಕೊಂಡಿದ್ದಾರೆ ನಮ್ಮ ಜೊತೆನಲ್ಲಿ. ಅಂಜು ಬಾಸು ಇವತ್ತು ಎಲ್ಲಾ ಜಾಗದಲ್ಲೂ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಅವ್ರ ಪಾಟ್ಗೆ ಅವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇವತ್ತು ನಾನು ಎಲ್ಲರಲ್ಲಿ ತಾಲೂಕಿನ ಜನರಲ್ಲಿ ಮಾತ್ರ ಬೇಡ್ಕೊಳ್ಳೋದೊಂದೇ, ಅಭಿವೃದ್ಧಿ ಆಗ್ಬೇಕು ತಾಲೂಕು, ನೀವೆಲ್ಲರೂ ಒಮ್ಮತದಿಂದಿರಬೇಕು, ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ.